ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಮತ್ತು ಆ ಲೈನು ಕೂಡ, ಆ ದಕ್ಷಿಣಕ್ಕೂ ಕೂಡ, ಈ ಪಶ್ಚಿಮಕ್ಕೂ ಕೂಡ.
ಹಾಂ ಹ್ಞೂ ಹ್ಞೂ ಇವಾಗ ಇದು ಮೂರು ಲೈನ್ ತಂತಿ ಹಾಕಿದ್ದೀರಾ,
ಇನ್ನು ಆ ಹ್ಞೂ ಗರಿನ ಹಂಗೆ ಕಟ್ಟಾಕೊಂಡು ಹೊಂಟೋಗ್ಬಿಡ್ತೀವಿ ಅಷ್ಟೇ.
ಅದಕ್ಕೆ ತಂತಿಗೆ ಕಟ್ಬಿಟ್ಟು ಕಟ್ ಮಾಡಿ ಮೇಲ್ಗಡೆ ಕಟ್ ಕಟ್ ಮಾಡಿ ಒಂದು ಹೈಟ್ ಒಂದು ಲೆವೆಲ್ ಕಟ್ ಮಾಡ್ತೀರಾ.
ಮೇಲೆ ಮೇಲ್ಗಡೆ ಸೈಡೆಲ್ಲ ಈ ಗಲ್ಲಿಗೆಲ್ಲ ಕಟ್ ಮಾಡ್ಬಿಟ್ಟು ಅಷ್ಟೇ. ಹಾಂ ಹಾಂ ಈಗ ಇದೇನಪ್ಪ ಅಂದರೆ ಈಗ ಏನೋ ಒಂದು ಶೇಡ್ ನೆಟ್ ತಂದ್ಬಿಟ್ಟು ಕೂಡ ಇನ್ನು ಗರಿ ತರೋ ಅವಶ್ಯಕತೆ.
ಓಕೆ, ಲೋ ಬಜೆಟ್ ಬೇಲಿ ಇದು. ಹಾಂ, ಅಕ್ಷೆ ಅಕ್ಷೆ ಗಿಡನೂ ಹಾಕಿದ್ದೀರಾ?
ಅತ್ತೆ ಅಂದರೆ ಗ್ಲಿಸಿಡಿಯ ಗೊಬ್ಬರದ ಗಿಡ.
ಹಾಂ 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 ಹಾಕಿದ್ದೀರಾ.
ಇದೇಕ ಬಾರ್ಡರ್ಲಿ ಇದ್ದು ಇವ್ರು ಏನು ಮಾಡ್ತಾರೆ, ಇವರು ಮೇಕ್ ಮತ್ತೆ ಒಂದೇ ಕೊನೆಗೆ ಅಲ್ಲೇ ರೋಗ ಬಂದಿರ್ತದೆ.
ಹಾಂ ಹ್ಞೂ
ಇವ್ನು ಜನ್ಮ ಜನ್ಮಾಂತರದಲ್ಲಿ ವಂಶ ಪಾರಂಪರ್ಯವಾಗಿ ಇವ್ನು ಕೊಡ್ತಾನೆ ಇರ್ತಾನಲ್ಲ ಇವನು.
ಹೌದು, ಕೊಡ್ತಾನೆ ಇರ್ತಾರೆ. ರೋಗ ರೋಗ ಇರಲ್ಲ, ತಿನ್ನಕ್ಕೆ ರುಚಿಯಾಗಿರ್ತೈತೆ.
ದೊಡ್ಡವರು ರೋಗ ಇರಲ್ಲ, ದೊಡ್ಡವನು ಹೋದಂಗೆ ಮತ್ತೊಂದು ಬಾಲ ಆಲೆ ರೆಡಿ ಆಗಿರ್ತಾನೆ ಯಜಮಾನಿಕೆ ಮಾಡಲಿಕ್ಕೆ, ಗೊನೆ ಕೊಡಲಿಕ್ಕೆ.
ಹೌದು ಹೌದು ಹೌದು. ಹಾಂ, ನಮಗೆ ಕಂಟಿನ್ಯೂಸ್ ಬಾಳೆಹಣ್ಣು ಸಿಗುತ್ತೆ.
ಹಾಗೆ ಬರ್ತಾ ಅನೇಕದಿಂದ ನೈಸರ್ಗಿಕ ಬರಬೇಕು ಅಂತ ಅಂದಾಗ, ಸಾವಯವ ಬರಬೇಕು ಅಂತ ಅಂದಾಗ ನಿಮಗೆ ಖಂಡಿತ ಏನೂ ಲಾಸ್ ಆಗಲ್ಲ.
ಹ್ಞೂ
ಈಗ ಹೊಸ ಭೂಮಿ ತೊಗೊಂಡಿರ್ತಾರೆ, ಅದು ನೈಸರ್ಗಿಕವಾಗಿ ಮಾಡಬೇಕು ಅಂತ ಅಂದಾಗ ಸ್ವಲ್ಪ ಅದು ಸ್ಟಾರ್ಟಿಂಗ್ನಲ್ಲಿ ನೀವೇನು ಮಾಡಬೇಕು, ರಾಸಾಯನಿಕ ಕೊಟ್ಟಿರ್ತಾರೆ.
ಹ್ಞೂ ಸ್ಟಾರ್ಟಿಂಗ್ ಯಾವ ಥರ ಭೂಮಿ ಯಾವ ಥರ ಡೆವಲಪ್ ಮಾಡಬೇಕು? ಹ್ಞೂ
ರಾಸಾಯನಿಕ ಕೊಟ್ಟಿದ ತಕ್ಷಣ ನಾವು ಸ್ಟಾಪ್ ಮಾಡಿದಾಗ ಏನಾಗುತ್ತೆ ಅಂದರೆ ತಕ್ಷಣ ಅದು ಇಂಪ್ರೂವ್ಮೆಂಟ್ ಆಗಲ್ಲ.
ಹ್ಞೂ
ಇಂಪ್ರೂವ್ಮೆಂಟ್ ಆಗಬೇಕು. ನಾನೇನು ಮಾಡಿದೆ ಅಂದರೆ ಅದನ್ನು ತಕ್ಷಣ ಅದು ಇಂಪ್ರೂವ್ಮೆಂಟ್ ಆಗಲ್ಲ ಅಂತ ಗೊತ್ತಿತ್ತು. ಗೊತ್ತಿದ್ದಾಗ ನಾನೇನು ಮಾಡಿದೆ ಅಂದರೆ ಒಳಗಡೆ ಎಲ್ಲ ಒಂದು ಸ್ವಲ್ಪ ದ್ವಿದಳ ಧಾನ್ಯದ ಗಿಡವನ್ನು ಹಾಕ್ಲಿಕ್ಕೆ ಅಭ್ಯಾಸ ಮಾಡಿದೆ.
ಹ್ಞೂ
ಸ್ವಲ್ಪ ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ಲಿಕ್ಕೆ ಜಾಸ್ತಿ ಶುರು ಮಾಡಿದೆ.
ಹ್ಞೂ
ದೈಹಿಕವಾಗಿ ತ್ಯಾಜ್ಯ ಎಲ್ಲೆಲ್ಲಿ ಬಿದ್ದಿಯೋ ಅದನ್ನೆಲ್ಲ ತಗೊಂಬಂದು ಹಾಕ್ಲಿಕ್ಕೆ ಶುರು ಮಾಡಿದೆ.
ಹ್ಞೂ ಅಂದರೆ ಆಚೆ ಕಡೆ ಹ್ಞೂ ಕಣ್ಣಿನ ದೃಷ್ಟಿ ದೃಷ್ಟಿ ಅಂತಾರಲ್ಲ ಆ ಥರ.
ಏನೋ ಒಂದು ಅಪಾಯಕ್ಕೆ ದೃಷ್ಟಿನೂ ಕೂಡ ಆ ಥರ ಆಗ್ಬಿಡುತ್ತೆ ಸರ್. ಹ್ಞೂ ನೋಡಿ, ಇದೆಲ್ಲ ಮಲ್ಚಿಂಗಿ ಗೊಬ್ಬರವನ್ನು ಇದು ಆಗಿದೆಯಪ್ಪ ಕರೆಕ್ಟಾಗಿ ತೊಂಬತ್ತ ಎಂಟರಲ್ಲಿ ನೆಟ್ಟಿದ್ದು, ತೊಂಬತ್ತೆಂಟರಲ್ಲಿ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ.
ಹ್ಞೂ ಇದೆಲ್ಲ ಎಷ್ಟು ವರ್ಷದ ತೋಟ ಸರ್ ಇದು? ತೊಂಬತ್ತೆಂಟು. ಹ್ಞೂ ಹ್ಞೂ ತೊಂಬತ್ತೇಳು ತೊಂಬತ್ತೆಂಟು ಅಂದರೆ ಇಪ್ಪತ್ತೈದು ವರ್ಷ.
ಮೊದಲಿಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದ್ರಪ್ಪ, ಇದನ್ನು ಅವು ಆಲೆ ಹದಿನೆಂಟು ವರ್ಷದಿಂದ ಕೂಡ ನಾನು ಉಳುಮೆ ಮಾಡಿಲ್ಲ.
ಹ್ಞೂ ಹ್ಞೂ
ಫಸ್ಟ್ ಸ್ಟಾರ್ಟಿಂಗ್ ಒಂದು ಐದು ವರ್ಷದವರೆಗೂ ಮೊದಲು ಬಾಳೆ ಹಾಕಿದ್ವಿ, ಬಾಳೆ ಹಾಕಿದ್ವಿ ಎಲ್ಲ ಕಿತ್ತು ಬಿಸಾಡಿದ್ವಿ.
ಹ್ಞೂ
ಅವಾಗ ಒಂದು ವರ್ಷ ಬೆಟ್ಟದಲ್ಲಿ ಎಲೆ ಗೊಬ್ಬರ ಸಿಕ್ತಿ ಎಲ್ಲ ಅಂಡ್ಬಿಟ್ಟು ಒಂದು ಕಡೆಯಿಂದ ಎಲ್ಲ ಉಳುಮೆ ಮಾಡಿದ್ವಿ ಚಿಕ್ಕನ ಹೊಗ ಹಾಕೊಂಡು.
ಹ್ಞೂ
ಆಮೇಲೆ ಸುಭಾಷ್ ಪಾಳೇಕರ್ ಯಾವಾಗ ನಮ್ಮ ಮನಸ್ಸಿಗೆ ಬಂತು ಅವತ್ತಿಂದ ಈ ತೋಟಕ್ಕೆ ಇಲ್ಲ.
ಹ್ಞೂ
ಅವಾಗ ಮತ್ತೆ ಒಳಗಡೆ ಪಚ್ಚಬಾಳೆ ಹಾಕ್ಸಿದ್ದೆ, ಅದು ಪಚ್ಚಬಾಳೆ ಹೋಯಿತು. ಆಮೇಲೆ ತಿರುಗಿ ಮತ್ತೆ ಈ ಪೂರ ಅಡಿಕೆ ಗಿಡನೇ ಮಾತ್ರ ಇತ್ತು, ಕೆಳಗಡೆ ಏನೂ ಗ್ರೀನರಿ ಇರಲಿಲ್ಲ ಅವಾಗ.
ಹ್ಞೂ
ಮತ್ತೆ ಈ ಬಾಳೆ ಗೆಡ್ಡೆಗಳನ್ನು ಗೆಡ್ಡೆ ಕೀಳ್ಸ್ಕೊಂಬಂದು ಅಲ್ಲಲ್ಲೇ ಮರೆಸಿದ್ವಿ. ನೋಡಿ ಇವಾಗೆಲ್ಲ ಪೂರ ಗ್ರೀನರಿ ಆಯಿತು. ಈಗ ಮುಂದಿನ ವರ್ಷ ಇದೆಲ್ಲ ತೆಗಿಬೇಕು ಈಗ ನಾವು, ಯಾಕೆಂದರೆ ಸಣ್ಣ ಅಡಿಕೆ ಗಿಡ ನೆಡಬೇಕಲ್ವ, ಹಾಗಾಗಿ ಇದೆಲ್ಲ ರಿಮೂವ್ ಮಾಡಬೇಕು, ತೆಗಿಯೋಕೆ ಮನಸ್ಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿ ಇದೆಲ್ಲ ಗೊಬ್ಬರ ಹಾಕಿರೋದು, ಇದೆಲ್ಲ ಮಲ್ಚಿಂಗ್ ಮಾಡಿದ್ರು, ನೋಡಿ ಇದು ಕೂಡ ಮಲ್ಚಿಂಗ್ ಮಾಡಿರೋದು ಗೊಬ್ಬರದಲ್ಲೇ ಸೂರ್ಯನ ಶಾಖಕ್ಕೆ
ಇಲ್ಲ, ಗುಂಡಿ ಬಟ್ಟಿದ್ದೀರಾ ಇದು ತಾನೇ?
ಇಲ್ಲ ಇಲ್ಲ, ಮಾಮೂಲಿ ಇಷ್ಟು ಡೌನ್ ಇತ್ತು.
ಹಾಂ.
ಈ ಥರ ಮುಚ್ಚಿದ್ದೀನಿ. ಇದೇನು ಮುಚ್ಚಿಲ್ಲ ಅಂದರೆ ಅಷ್ಟು ಗೊಬ್ಬರನೂ ಕೂಡ ಸನ್ಲೈಟ್ಗೆಲ್ಲ ಡ್ರೈ ಆಗ್ಬಿಡುತ್ತೆ.
ಹ್ಞೂ. ಇದು ಕುರಿ ಗೊಬ್ಬರನಾ ಇದು?
ಹಾಂ, ದನಿ ಗೊಬ್ಬರ ಅಂತಾರೆ.
ದನ ಗೊಬ್ಬರ.
ಹಾಂ, ದನಿ ಗೊಬ್ಬರ ಸರ್, ದನಿ ಗೊಬ್ಬರ.
ಹ್ಞೂ ಹ್ಞೂ. ಇದು ಮುಚ್ಚಿ ಮಲ್ಚಿಂಗ್ ಮಾಡಿದ್ದೀರಾ?
ಆ ಮುಂಚೆ ಹಾಂ ಆಕಾಶ್ ಇದು ಮಣ್ಣು ಗುಂಡಿ ಹೊಡೆದು ಮಡಗಬೇಕಾಯ್ತು.
ಹಾಕ್ಬಿಟ್ಟು ಮಲ್ಚಿಂಗ್ ಮಾಡಿದ್ದೀರಾ? ಹ್ಞೂ
ಆದರೆ ತ್ಯಾಜ್ಯವನ್ನೇ ಗುಂಡಿ ಹೊಡಿಲಿಕ್ಕೆ ಲೇಬರ್ ಸಿಗಲ್ಲ, ಬೇರ್ಕಾಲ ಆಗಿದೆ.
ಹ್ಞೂ
ಕೊನೆ ಪಕ್ಷ ಅಕ್ಕಪಕ್ಕ ತ್ಯಾಜ್ಯ ಇತ್ತಲ್ಲ, ಆ ತ್ಯಾಜ್ಯವನ್ನೇ ಮುಚ್ಚಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಮುಂದಿನ ವರ್ಷಕ್ಕೆ ಇದೊಂದು ಸ್ವಲ್ಪ ಬೇ ಮಾರ್ಚ್ ಏಪ್ರಿಲ್ನಲ್ಲಿ ಒಂದು ಸ್ವಲ್ಪ ನೀರು ಕರೆಕ್ಟಾಗಿ ನೋಡಿಕೊಂಡ್ರೆ ಒಳ್ಳೆ ಇಳುವರಿನೂ ಕೂಡ ಬರುತ್ತೆ.
ಹ್ಞೂ
ಇಲ್ಲೇ ಸಿಡ್ಲೊಡೆದು ಅರವತ್ತು ಮರ ಪೂರ ಅದು ಎಂಟ್ರೆನ್ಸ್ಗೆ ನೀವು ಹೆಂಗಿತ್ತು ತೋಟ ಆವಾಗ ನೋಡೋಕ್ಕೆ ಅಷ್ಟು ಸೌಂಡ್.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಮಿಷಿನ ನಾನೇ ಕಟ್ಟಿದ್ದೀನಿ. ಇಷ್ಟೆಲ್ಲ ಎಲೆ ಕಾಡೆಸರು ಇತ್ತಪ್ಪ, ಕಾಡೆಸರೆಲ್ಲ ಹೋಗಿದೆ, ಮತ್ತೆ ಬರ್ತದೆ ಅದು, ಮತ್ತೆ ಇದೆಲ್ಲ ಕವರ್ ಆಗುತ್ತೆ.
ಹ್ಞೂ. ಓಕೆ.
ಅಲ್ಲಿ ಏನು ತೆಳಗುನೊಂದು ಬಳ್ಳಿ ಇದ್ರೆ ಸಾಕು, ಅದೇ ಪೂರ ಎಲ್ಲ ಕವರ್ ಆಗ್ಬಿಡ್ತದೆ.
ಅಂದರೆ ಇವಾಗ ನೀವು ಅಡಿಕೆ ಚೇಣಿ ಚೇಣಿ ಕೊಡ್ತಿದ್ದೀರಾ ಅಥವಾ ನೀವು ಓನಾಗಿ ಮಾಡ್ತಾಯಿದ್ದೀರಾ?
ಇಲ್ಲ ಯಪ್ಪ, ಚೇಣಿನೇ ಕೊಡ್ತಾ ಇರ್ತಕ್ಕಂಥದ್ದು. ಹುಟ್ಟಿರೋದಲ್ಲ ಆ ಬೀಜಗಳೆಲ್ಲ ಅವ್ಯಾವ ಕೂಡ ತಿನ್ನಲ್ಲ ಇವರು, ಎಲ್ಲ ಪಕ್ಷಿಗೆ ಆಹಾರ.
ಹ್ಞೂ. ಹಾಂ.
ಹ್ಞೂ ಆಮೇಲೆ ಈ ಕೋಳಿ ಗೊಬ್ಬರ ಹಾಕಿದಾಗ ಆ ವರ್ಷದಿಂದ ಇಲ್ಲಿವರೆಗೂ ಕೂಡ ವರ್ಷ ವರ್ಷ ಅಣಬೆ ರೋಗಕ್ಕೆ ತೋಟ
ಹ್ಞೂ ಹ್ಞೂ
ರೋಗಕ್ಕೆ ತುತ್ತಾಗಿದೆ.
ಹ್ಞೂ
ಕೋಳಿ ಗೊಬ್ಬರ ಹಾಕಬಾರ್ದಾಗಿತ್ತು, ಕೊಟ್ಟಾಗ ವರ್ಷ ವರ್ಷ ಅಣಬೆ ರೋಗ ಸ್ಟಾರ್ಟ್ ಆಗೋವೆಲ್ಲ ಬಿದ್ದರೆ ಅಣಬೆ ರೋಗನೇ, ಅವೆರಡೂ ಕೂಡ ಅಣಬೆ ರೋಗಕ್ಕೇ ತುಂಬ ಹೋಗಿದೆ ಈ ಏರಿಯಾದಲ್ಲಿ.
ಹ್ಞೂ. ಹಾಂ, ಮರ ಬಿದ್ದಿರೋದು. ಹ್ಞೂ ಹ್ಞೂ ಹ್ಞೂ.
ಹ್ಞೂ ಇದೇನು ಅಂತ ಕೇಳಲಿಲ್ಲ.
ಇದು ಕುರಿ ಗೊಬ್ಬರ ಸರ್?
ಕುರಿ ಗೊಬ್ಬರನೇ ಇದು ಹಿಂಗೆ ಇರಲಿ.
ಹ್ಞೂ ಹ್ಞೂ
ಕೆಳಗಡೆ ತಳ ಹರಿದ್ಬಿಟ್ಟಿದ್ದೀನಿ, ಮೇಲ್ಗಡೆನೂ ಕೂಡ ಹರಿದಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಅದು ತೇವಾಗ ಹಾಗೇ ಇದೆ.
ಹ್ಞೂ
ಮತ್ತು ಇನ್ನೇ ಬಿಚ್ಚಿ ಓಪನ್ ಮಾಡಿದರೆ ಓವರ್ ಮಳೆ ಆದಾಗ ಇದೆಲ್ಲ ಕೊಚ್ಚಿ ಹೊಂಟೋಗ್ಬಿಟ್ಟಿದೆ ಬೇರೆ ಜಮೀನಿಗೆ, ಬೇರೆ ಜಮೀನಿಗೆ ಹೊಂಟೋಗ್ಬಿಟ್ಟಿದೆ.
ಹ್ಞೂ. ಓಕೆ. ಡೌನ್ಗೆ. ಹಾಂ ಹಾಂ.
ಈಗಲೂ ಕೂಡ ಕಾಲು ಪರ್ಸೆಂಟ್ ಹೋಗಿದೆ ಅಂತ ಅದು ಮೇಲ್ಗಡೆ ಇದೆ, ಯಾವುದು ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದೆಲ್ಲ ಮಳೆ ಬಿದ್ದಿದೆಯಾ, ಇಷ್ಟೆಲ್ಲ ನೀರು ನಿಂತಿತ್ತಾ, ಇದು ಹೆಚ್ಚು ಕಡಿಮೆ ಒಂದು ತರ್ಟಿ ಪರ್ಸೆಂಟ್ ಆಲೆ ಭೂಮಿಗೆ ಅದು ಸ ಶಕ್ತಿನ ಕೊಟ್ಬಿಟ್ಟಿದೆ ಅದು.
ಹ್ಞೂ ಹ್ಞೂ
ಈ ಮಳೆ ಕಮ್ಮಿ ಆದಾಗ ನಾವೇನು ಮಾಡ್ತೀವಿ, ಇದ್ರ ರಿಮೂವ್ ಮಾಡಿ ಪ್ಲಾಸ್ಟಿಕ್ನ ಎತ್ಬಿಟ್ಟು ಮತ್ತೆ ಇದ್ರ ಮೇಲೆ ಮಲ್ಚಿಂಗ್ ಮಾಡ್ಕೊಂಡು ವ್ಯವಸ್ಥೆ ಮಾಡ್ತೀವಿ.
ಹ್ಞೂ. ಹೌದು, ಇದು ಇಲ್ಲೇ ಇರ್ತೈತೆ.
ಇದು ಇದು ಒಂದು ಸ್ವಲ್ಪ ಮಳೆ ಡೌನ್ ಆಗೋವರೆಗೂ ಇದು ಇಲ್ಲೇ ಇರ್ತದೆ. ಇದು ಆಮೇಲೆ ಅಲ್ಲೂ ಆಗಲಿ ಇಲ್ಲೇ ಇರ್ತದೆ, ಇಲ್ಲೇ ಇರ್ತದೆ.
ಹ್ಞೂ ಹ್ಞೂ. ಆಮೇಲೆ ಎತ್ಬಿಟ್ಟು ಇಲ್ಲಿ ಗೊಬ್ಬರ ಆ ಕಡೆ ಹಾಕ್ತೀರಾ? ಇಲ್ಲೇ ಇರ್ತದೆ, ಗೊಬ್ಬರನಲ್ಲೇ ಇರ್ತದೆ. ಹಾಂ ಹಾಂ ಹಾಂ.
ನಾವು ಅಲ್ಲಿ ಕೂಡ ಅವಶ್ಯಕತೆ ಇಲ್ಲ, ರೂಟ್ ಕೂಡ ಇಲ್ಲಿ ಬಂದಿರ್ತವೆ.
ಓಕೆ. ಬಂದಿರ್ತಾವಲ್ಲ. ಹಾಂ, ಹೌದು.
ನಾವು ಮೊದಲಿಗೆಲ್ಲ ಗೊಬ್ಬರವನ್ನು ಹೆಂಗೆ ನಾಲ್ಕು ಅಡಿಗೆ ಮಧ್ಯಕ್ಕೆ ಒಂದು ಸಣ್ಣದೊಂದು ಗುಂಡಿ ಹೊಡೆದು ಅದಕ್ಕೆ ಮೂರು ನಾಲ್ಕು ಗೊ ಪುಟ್ಟಿ ಗೊಬ್ಬರವನ್ನು ಹಾಕಿ ಮತ್ತೆ ಮೇಲ್ಗಡೆ ಮಣ್ಣು ಮುಚ್ಚಿಬಿಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷ ಕೊಟ್ಟರೆ ನಾಲ್ಕೈದು ವರ್ಷ ನಾವು ಮಾತಾಡೋಕ್ಕಿಲ್ಲ. ನಾನು ಅವತ್ತಿನ ಟೈಮಲ್ಲಿ ಮೂವತ್ತೈದು ಟ್ರಾಕ್ಟರ್ ಹೊಡೆದವನು, ಮತ್ತೆ ಇದಕ್ಕೆ ನಾವು ಗೊಬ್ಬರ ಕೊಡಲೇ ಇಲ್ಲ.
ಹ್ಞೂ ಹ್ಞೂ.
ನಾವು ಕೊಟ್ಟಿದ್ದು ಬರೀ ಒಂದು ಜೀವಾಮೃತನೂ ಕೂಡ ನಾವು ಸ್ಟಾಪ್ ಮಾಡಿದ್ವಿ.
ಓಕೆ. ಹ್ಞೂ.
ಬರೀ ಈ ಕಾಡೆಸರೇನು ಅದೇನು ಜೀವಾಮೃತ ಒಂದು ಹೆಚ್ಚು ಕಡಿಮೆ ಒಂದು ಏಳೆಂಟು ವರ್ಷ ಕೊಟ್ಟಿದ್ದಾರೆಪ್ಪ.
ಜೀವಾಮೃತ ಎಷ್ಟು ವರ್ಷ ಕೊಟ್ರಿ ಇದಕ್ಕೆ? ಓಕೆ.
ಈ ಕಾಡೆಸರು ಇವೆಲ್ಲ ಬಾಳೆ ಎಲ್ಲ ಯಾವಾಗ ಫಿಕ್ಸ್ ಆಯಿತು, ಮರೊಳಗಡೆ ಪಚ್ಚಬಾಳೆ ಇತ್ತು ಅವಾಗ, ಒಂದು ಕಡೆ ಯೂನಿಫಾರ್ಮಾಗಿ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಬಾಳೆ ಡೆತ್ ಆದಾಗ ಅದ್ರ ಗೊಬ್ಬರನೇ ಸಾಕಷ್ಟು ಇದಕ್ಕೆ ಶಕ್ತಿ ಸಿಕ್ಬಿಟ್ಟಿತು.
ಹ್ಞೂ ಹ್ಞೂ.
ಆ ಗೆಡ್ಡೆ ಸಾಯುತ್ತಲ್ವ, ಆ ಸತ್ತಾಗ ಇದಕ್ಕೆ ಸಹ ನೋಡಿ ಅದೇನೋ ಗೆಡ್ಡೆ ಸಾಯಿತು ಅಂತ ಅಲ್ಲಿ ಮರ ಬಿದ್ದಿರದೆ ಸಾಕು, ಎಷ್ಟು ಗೊಬ್ಬರ ಆಗುತ್ತಿತ್ತು.
ಹೌದು ಹೌದು.
ಹಾಂ ಬನ್ನಿ.
ಇದೆಲ್ಲ ನೀಟಾಗಿತ್ತು. ಇದೆಲ್ಲ ಮಳೆ ಬಿದ್ಮೇಲೆ ಮತ್ತೆ ಕಳೆ ಬೆಳ್ಕೊಂಡಿದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅಂದರೆ ಬೇರೆಯವ್ರ ಹೊಲಕ್ಕೆ ಮಾತ್ರ ಇದು ಇನ್ನೂ ಚೆನ್ನಾಗಿದೆ ಅಂತ ನಿಮ್ಮ ಲೆಕ್ಕ.
ಹೌದು.
ಅಂದರೆ ನಮ್ಗೆ ಏನಪ್ಪ ಅಂದರೆ ಇದು ಅವತ್ತು ಫುಲ್ ಫುಲ್ ತಂತಿ. ಆ ಮೊದಲು ಇಲ್ಲೂ ಕೂಡ ಅಡಿಕೆ ಗಿಡ ಇತ್ತು ನೋಡಿ.
ಓಕೆ ಓಕೆ.
ಅಡಿಕೆ ಗಿಡಕ್ಕೆ ನಾವು ಕಟ್ಟಿರೋದು. ಅಡಿಕೆ ಗಿಡ ಈ ಥರ ಬಿಸಿಲು ಹೊಡೆದು, ಈಗೆಲ್ಲ ಬಿಸಿಲು ಹೊಡೆದು ಇಲ್ಲಿ ಪಕ್ಕದಲ್ಲಿ ಯಾವುದು ತೋಟ ಇಲ್ಲ, ಬಿಸಿಲು ಜಾಸ್ತಿ ಹೊಡೆದು ಇದು ಡ್ಯಾಮೇಜ್ ಆಗಿದೆ.
ಎಲ್ಲಿದೆಯಲ್ಲ ಎಲ್ಲಿದೆಯಲ್ಲ ಹಾಂ ಹಾಂ. ಹ್ಞೂ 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 ಡ್ಯಾಮೇಜ್ ಆಗಿದೆ.
ಈ ಲೈನ್ ಹೇಕ ಮತ್ತು ಆ ಲೈನು ಕೂಡ, ಆ ದಕ್ಷಿಣಕ್ಕೂ ಕೂಡ ಈ ಪಶ್ಚಿಮಕ್ಕೂ ಕೂಡ.
ಓಕೆ. ಹಾಂ. ಹ್ಞೂ ಹ್ಞೂ ಇವಾಗ ಇದು ಮೂರು ಲೈನ್ ತಂತಿ ಹಾಕಿದ್ದೀರಾ?
ಇನ್ನು ಆ ಹ್ಞೂ ಗರಿನ ಹಂಗೆ ಕಟ್ಟಾಕಿ ಹೊಂಟೋಗ್ಬಿಡ್ತೀವಿ ಅಷ್ಟೇ.
ಅದಕ್ಕೆ ತಂತಿಗೆ ಕಟ್ಬಿಟ್ಟು ಕಟ್ ಮಾಡಿ ಮೇಲ್ಗಡೆ ಕಟ್ ಕಟ್ ಒಂದು ಹೈಟ್ ಒಂದು ಲೆವೆಲ್ ಕಟ್ ಮಾಡ್ತೀರಾ?
ಮೇಲೆ ಮೇಲ್ಗಡೆ ಸೈಡೆಲ್ಲ ಈ ಗಲ್ಲಿಗೆಲ್ಲ ಕಟ್ ಮಾಡ್ತೀವಿ ಅಷ್ಟೇನೆ.
ಓಕೆ.
ಹಾಂ ಹಾಂ ಈಗ ಇದೇನಪ್ಪ ಅಂದರೆ ಈಗ ಏನೋ ಒಂದು ಶೇಡ್ ನೆಟ್ ತಂದ್ಬಿಟ್ರು ಕೂಡ ಇನ್ನು ಗರಿ ತರೋ ಅವಶ್ಯಕತೆ.
ಲೋ ಬಜೆಟ್ ಬೇಲಿ ಇದು. ಹಾಂ, ಅಕ್ಷೆ ಅಕ್ಷೆ ಗಿಡನೂ ಹಾಕಿದ್ದೀರಾ?
ಅಷ್ಟೇ ಅಂದರೆ ಗ್ಲಿಸಿಡಿಯ ಗೊಬ್ಬರ ಗಿಡ ಇದೇಕ ಬಾರ್ಡರ್ಲಿ ಇದ್ದು ಇವ್ರು ಏನು ಮಾಡ್ತಾರೆ, ಇವರು ಮೇಕೆಯವ್ರು ಕಟ್ ಮಾಡುವಾಗ ಕುಡುಗೋಲಲ್ಲಿ ಕಟ್ ಮಾಡ್ತಾರೆ.
ಹಾಂ ಹಾಂ ಹಾಂ, ಬಿಸಿದೆ ಹಾಕಿದ್ದೀರಾ? ಹಾಂ, ಹೌದು.
ಕುಡುಗೋಲಲ್ಲಿ ಯಾರಾದ್ರೂ ಕಟ್ ಮಾಡುವಾಗ ಸ್ಕಿನ್ ಎಲ್ಲ ಕಚ್ಚಸ್ ಆಗಿ ಗಿಡ ಡೆತ್ ಆಗುತ್ತೆ.
ಹ್ಞೂ ಹ್ಞೂ
ಅದೆಲ್ಲ ಸಿಸರಲ್ಲೇ ಕಟ್ ಮಾಡಬೇಕು. ಸಿಸರಲ್ಲೇ ಕಟ್ ಮಾಡಿದ್ರೆ ಗಿಡ ಡ್ಯಾಮೇಜ್ ಆಗಲ್ಲ. ಈಗ ಮಚ್ಚಲೇನೋ ಹೊಡಿತು ಅಂದರೆ ಅದು ಗಾಯ ಹಾಳಾಗ್ಬಿಡ್ತದೆ.
ಹ್ಞೂ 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 ಹ್ಞೂ
ಇವ್ರು ಇಷ್ಟೆಲ್ಲ ಹೇಳ್ತೀನಿ ಕೇಳಲ್ಲ. ಆ ಮೇಕೆಗಳಿಗೆಲ್ಲ ಹಿಂಗೆ ಹೊಡೆದಾಕ್ಬಿಡ್ತಾರೆ, ಕೈನಲ್ಲಿ ಎಳಿತಾರೆ.
ಹ್ಞೂ
ಆ ಸ್ಕಿನ್ ಮೇಲ್ಗಡೆ ಓಪನ್ ಆದಾಗ ಅದು ಡೆತ್ ಆಗ್ಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ
ಬಾರ್ಡರ್ನಲ್ಲಿ ಅದು ಇರಬೇಕಪ್ಪ ಅವು. ಹ್ಞೂ ನೋಡಿ ಇವಾಗ ಬನ್ನಿ, ಈಗಾಗಲೇ ಒಂದು ಟೈಮ್ ಕೂದಿದ್ದಾರೆ.
ಹ್ಞೂ
ಈಗ ನೋಡಪ್ಪ, ನಮ್ಮದು ಯಾವುದೇ ರಾಸಾಯನಿಕ ಕೊಡದಲೆ ಮತ್ತೊಂದು ದಿನದಲ್ಲೇ ಸಮೃದ್ಧಿ ಕಾಯಿ ಬಿಟ್ಟಿದೆಯಾ ಇಲ್ವಾ?
ಹ್ಞೂ ಬಿಟ್ಟಿದೆ ಸರ್, ತುಂಬ ಚೆನ್ನಾಗಿ ಬಿಟ್ಟಿದೆ, ಬಂದಿದೆ ಸರ್.
ಏನೂ ಖರ್ಚಿಲ್ಲದೆ ನಮ್ದು ಬಂದಿದೆಯಲ್ಲಪ್ಪ. ಸಾಧ್ಯ
ಹ್ಞೂ
ಉಳುಮೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಉಳುಮೆ ಅಂತ ನೀವೇ ನೋಡ್ತಾ ಇರಲ್ಲ, ಇದೆಲ್ಲ ಕೊಚ್ಚಿರ್ತಕ್ಕಂಥದ್ದು. ಅದೇನಿಂದೆ ನಾವು ಬಿಟ್ಟು ನೋಡಿ ಇದೆಯಲ್ಲವ, ಇವತ್ತು ಬಂದಿದ್ದೀರಾ, ಇನ್ನೊಂದು ಮೂರು ತಿಂಗಳು ಬನ್ನಿ.
ಹ್ಞೂ ಹ್ಞೂ
ಮೂರು ತಿಂಗಳು ಬಂದಾಗ ಇದೆಲ್ಲ ಫುಲ್ ಕವರ್ ಆಗೋದು.
ಹೌದು.
ಈ ಕಾಡು ಹೆಸರು ಪೂರ ಪೂರ ಕವರ್ ಆಗೋಗುತ್ತೆ.
ಹ್ಞೂ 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 ಸಾವಯವ ಕೃಷಿ ಅಂದರೆ ಅದೆಲ್ಲ ಸರ್, ಮಲ್ಚಿಂಗ್ ಮಲ್ಚಿಂಗು.
ಹ್ಞೂ ಹಾಂ ಹಾಂ ಮಲ್ಚಿಂಗ್ ಇದರ ಉಳುಮೆ ಮಾಡೋಕ್ಕೆ ಹೋಗಬಾರ್ದು.
ಹ್ಞೂ
ನಾನಂತೂ ಜೀವಾಮೃತನೂ ಕೂಡ ಬಿಡ್ತಾ ಇಲ್ಲ, ಗೊಬ್ಬರನೂ ಕೂಡ.
ಹ್ಞೂ
ಗೊಬ್ಬರ ಈ ವರ್ಷ ಐದು ವರ್ಷ ಇಲ್ಲಿವರೆಗೂ ಐದಾರು ವರ್ಷ ಹಾಕಿರಲಿಲ್ಲ, ಈ ವರ್ಷ ತಂದು ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟು ಕೊಟ್ಟಿರೋದು ಇವತ್ತೇನಿಲ್ಲ. ಮುಂದಿನ ಸಲಿಗೆ ಇದೆಲ್ಲ ಒಳ್ಳೆ ಇದು ಇನ್ನೊಂದು ಗೊಬ್ಬರ ಕೊಟ್ಟು ಎಲ್ಲ ಮಾಡಿದ್ವಿ.
ಹ್ಞೂ
ನೀರೊಂದು ಹಸುವಾದಂಗೆ ಬೇಕೇ ಬೇಕು. ಆ ಮಾರ್ಚಿ ಮಾರ್ಚಿ ಏಪ್ರಿಲ್ನಲ್ಲಿ ಆ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಕೊಟ್ಟರೆ ಸಾಕು.
ಹ್ಞೂ ಹೌದು, ಬೇಸಿಗೆ. ಹ್ಞೂ ಹೌದು. ಹ್ಞೂ ಹೌದು, ಮೂರು ತಿಂಗಳು ಕೊಡಬೇಕಾಗುತ್ತೆ ಆ ಟೈಮಲ್ಲಿ.
ಹಾಂ, ಮೂರು ತಿಂಗಳಪ್ಪ.
ಹ್ಞೂ
ಈಗ ಸ್ವಲ್ಪ ಇನ್ನು ಈಗ ಈಗ ಕರೆಕ್ಟಾಗಿದೆ.
ಹ್ಞೂ
ಇನ್ನೂ ಜಾಸ್ತಿ ಮಳೆಯನ್ನು ಹೋಯ್ತು ಅಂದರೆ ಇದೆಲ್ಲ ತೇವ ಜಾಸ್ತಿ ಆಗುತ್ತೆ.
ಹೌದು.
ಇದೆಲ್ಲ ಡ್ರೈ ಆಗಬೇಕು. ಇನ್ನು ಫೆಬ್ರವರಿ ಮಾರ್ಚಿ ಅಲ್ಲ ಜನವರಿ ಫೆಬ್ರವರಿವರೆಗೂ ಇದು ತೇವಾಂಶ ಇರುತ್ತೆ ಈ ಭೂಮಿ.
ಜನವರಿ ಸಂಕ್ರಾಂತಿ ಹಿಂದೆ ಮುಂದೆ. ಹೌದು, ಸಂಕ್ರಾಂತಿ ಶಿವರಾತ್ರಿ ಅಪ್ ಟು.
ಮೇಲ್ಗಡೆ ಮೇಲ್ಗಡೆ ಕೆರೆ ಇರೋದ್ರಿಂದ, ಇದು ಡೌನ್ ಇರೋದ್ರಿಂದ ಅಲ್ಲಿವರೆಗೂ ತೇವಾಂಶ ಇರ್ತದೆ.
ಹ್ಞೂ ಹ್ಞೂ ಹೌದು, ಎಲ್ಲ ಹೌದು.
ಮತ್ತೆ ನಾವು ನೀರು ಕುಡಿಬೇಕಾಗಿರೋದು ಫೆಬ್ರವರಿ ಎಂಡು, ಮಾರ್ಚ್ ಏಪ್ರಿಲ್.
ಹ್ಞೂ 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 ಸರಿ ಸರ್, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಮತ್ತೆ ಇನ್ನು ಏಪ್ರಿಲ್ ಕಡಿತಲ್ಲ ಹಿಂದೆ ಮುಂದೆ. ಹಾಂ, ಅದು ಅದು ಕರೆಕ್ಟಾಗಿ ಇಳುವರಿ ಅವ್ರು ಕಮ್ಮಿನೇ ಬರಲಿ, ಏನು ತಪ್ಪೇನಿಲ್ಲ.
ಹ್ಞೂ
ಅದರೊಳಗೆ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಕುಂತಿದ್ದಾರೆ?
ಹ್ಞೂ ಎಷ್ಟು ಜನ ಇದ್ದಾರೆ? ಒಂದು ನಾಲ್ಕು ಐದು ಒಂದೊಂದರಲ್ಲಿ.
ನಾಲ್ಕೈದು ಜನ ಕುಂತಿದ್ದಾರೆ.
ಹ್ಞೂ
ಅವನು ಮೊದ್ಲನ್ ಬಂದು ಐದೇ ಕೆ ಜಿನ ಎಂಟು ಕೆ ಜಿನ ಕೊಡ್ತಾನೆ.
ಹೌದು
ಮತ್ತು ಇವನು ಈ ತಿಂಗಳು ಖಾಲಿ ಆದಾಗ ಇನ್ನೊಂದು ಎರಡು ಮೂರು ತಿಂಗಳಿಗೆ ಅವನು ಕೂಡ ಕೊಡ್ತಾನೆ, ಅವನು ಒಂದು ಏಳು ಎಂಟು ಕೆ ಜಿನ.
ಹೌದು.
ತಪ್ಪೇನಿಲ್ಲ, ನಿಮಗೆ ಬರ್ತದೆ.
ಹ್ಞೂ
ನಾವೇ ಮಾಡ್ತೀವಿ, ಒಂದು ಗೊನೆ ಬೆಳೆದು ಒಂದು ಹದಿನೈದು ಕೆ ಜಿನ ಹನ್ನೆರಡು ಕೆ ಜಿನ ತಗೊಳ್ತೀವಿ.
ಹ್ಞೂ
ಇವರು ನಾಲ್ಕು ಜನನೂ ಕೂಡ ಎಂಟೆಂಟು ಕೆ ಜಿ ಕೊಟ್ಬಿಟ್ರಲ್ಲ, ಐದೈದು ಕೆ ಜಿ ಅವ್ರು ಇಪ್ಪತ್ತು ಕೆ ಜಿ ಆಯ್ತಲ್ಲ.
ಹೌದು. ಹ್ಞೂ ಹೌದು.
ಮತ್ತು ಅವ್ರದ್ದು ಏನಪ್ಪ ಅಂದ್ರೆ ರಾಸಾಯನಿಕ ಕೊಟ್ಟು ದೊಡ್ಡ ಗೊನೆ ತಗೊಳ್ತಾರೆ, ಹನ್ನೆರಡು ಕೆ ಜಿನೋ ಹದಿನ ಹದಿನೈದು ಕೆ ಜಿನೋ ತಗೊಳ್ತಾರೆ, ಒಂದೇ ಗೊನೆ.
ಹ್ಞೂ ಹೌದು.
ಮತ್ತು ಒಂದೇ ಗೊನೆಗೆ ಅಲ್ಲೇ ರೋಗ ಬಂದಿರ್ತದೆ.
ಹ್ಞೂ
ಇವ್ನು ಜನ್ಮ ಜನ್ಮಾಂತರದಲ್ಲಿ ವಂಶ ಪಾರಂಪರ್ಯವಾಗಿ ಇವ್ನು ಕೊಡ್ತಾನೆ ಇರ್ತಾನಲ್ಲ ಇವನು.
ಹೌದು, ಕೊಡ್ತಾನೆ ಇರ್ತಾರೆ. ರೋಗ ರೋಗ ಇರಲ್ಲ, ತಿನ್ನಕ್ಕೆ ರುಚಿಯಾಗಿರ್ತೈತೆ.
ದೊಡ್ಡವರು ರೋಗ ಇರಲ್ಲ, ದೊಡ್ಡವನು ಹೋದಂಗೆ ಮತ್ತೊಂದು ಬಾಲ್ ಆಲೇ ರೆಡಿ ಆಗಿರ್ತಾನೆ ಯಜಮಾನಿಕೆ ಮಾಡಲಿಕ್ಕೆ, ಗೊನೆ ಕೊಡಲಿಕ್ಕೆ.
ಹೌದು ಹೌದು ಹೌದು. ಹಾಂ, ನಮಗೆ ಕಂಟಿನ್ಯೂಸ್ ಆಗಿ ಬಾಳೆಹಣ್ಣು ಸಿಗುತ್ತೆ.
ಹಾಗೆ ಬರ್ತಾ ಇರೋದಪ್ಪ.
ಹ್ಞೂ
ಹ್ಞೂ ನೋಡಿ, ಏನು ಕೂಡ ಕೊಟ್ಟಿಲ್ಲ ನೋಡಿ, ಎಷ್ಟು ಬೇಗ ಬೆಳೆದಿದೆ. ಆಮೇಲೆ ಇನ್ನೊಂದು, ಅದು ಕರೆಕ್ಟಾಗಿ ಇಳುವರಿ ಬರಲೇಬೇಕು ಅನ್ನೋದಾದರೆ ಆ ಬುಡಕ್ಕೆ ವರ್ಷಕ್ಕೊಂದ್ಸಲ ಅದು ತಿಪ್ಪೆ ಗೊಬ್ಬರ.
ಹ್ಞೂ ಅದು ಅದೇ ಸರ್, ಅಣಬೆ ಅಣಬೆ ರೋಗ ಅದೇ ಸರ್.
ಹಾಂ, ಅವಳು ಅಣಬೆ ರೋಗ ಅದೇನೇ ಅವಳು ಅದಕ್ಕೆ ಅಂಗಡಿಗೆ ಪಕ್ಕದಲ್ಲಿತ್ತು, ಆ ಪಕ್ಕಕ್ಕೆ ಅಲ್ಲಿ ಸ್ಪ್ರೆಡ್ ಆಗಿದೆ.
ಹಾಂ ಹಾಂ ಹಾಂ
ಇನ್ನೊಂದು ಎರಡು ತಿಂಗಳಿಗೆಲ್ಲ ಅದು ಡೆತ್ ಆಗುತ್ತೆ.
ಓಕೆ. ಇದು ಏನು ಮಾಡುತ್ತೆ ಅಣಬೆ ರೋಗ?
ಹ್ಞೂ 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 ನೋಡು.
ಯಾವ ಥರ ಆಗುತ್ತೆ ಸರ್ ಇದು ಎಫೆಕ್ಟ್? ನೋಡಿ ಯಾವ ಥರ ಬರ್ತಿದೆ, ಅಣಬೆ ಅಣಬೆ ಥರನೇ ಬಂದಿದೆ ನೋಡಿ.
ಹ್ಞೂ ನೋಡಿ, ಮೊದಲಿಗೆ ಅಲ್ಲಿತ್ತು, ಮೊದಲಿಗೆ ಇಲ್ಲಿತ್ತಿತ್ತು ನೋಡಿ, ಇಲ್ಲಿ ಬಂದಿತ್ತು ನೋಡಿ, ಇಲ್ಲಿ ಬಂದಿದೆ ನೋಡಿ, ಇಲ್ಲಿ ಬಂದಿದೆ, ಮತ್ತು ಅಲ್ಲಿ ಬಂದಿದೆ.
ಹಾಂ, ತೋರಿಸಿ ತೋರಿಸಿ. ಹ್ಞೂ ಹ್ಞೂ ನೋಡಿ, ಆ ಮರ ಎರಡು ಬಿತ್ತಿದೆ. ಹಾಂ ಹ್ಞೂ ಹ್ಞೂ ನೋಡಿ ಸರ್, ಅಣಬೆ ಎಷ್ಟು ಎಷ್ಟು ಗಟ್ಟಿದೆ ನೋಡಿ ಸರ್.
ಇದಕ್ಕೆಲ್ಲ ನಾನು ಹೇಳಿದ್ನಲ್ಲ, ಆ ಕೋಳಿ ಗೊಬ್ಬರ ಕೊಟ್ಟಾಗಿಂದನೇ ಈ ತೋಟದಲ್ಲಿ ಇಷ್ಟು ಗೊಬ್ಬರ ಸ್ಟಾರ್ಟ್ ಆಯ್ತು.
ಹ್ಞೂ ನೋಡಿ, ಅಣಬೆ ಥರನೇ ಇದೆ ಸೇಮ್. ಹ್ಞೂ ಹ್ಞೂ
ಮತ್ತು ನೋಡಿ, ಮರ ಜೀವಂತವಾಗಿದೆಯಾ? ಇನ್ನು ಎರಡು ತಿಂಗಳೆಲ್ಲ ಹೋಗ್ಬಿಡ್ತದೆ, ಡೆತ್ ಆಗುತ್ತೆ.
ಹ್ಞೂ ಅಂದರೆ ಬುಡ ಬುಡನೇ ಇದಾಗುತ್ತೆ, ವೀಕ್ ಮಾಡಿಬಿಡುತ್ತೆ ಅನ್ಸುತ್ತೆ.
ಹಾಂ, ಸತ್ತೋಗ್ಬಿಡುತ್ತೆ. ಹಾಂ, ಸತ್ತೋಗ್ಬಿಡುತ್ತೆ. ಇದೇ ಥರನೇ ಅದು ಬಿದ್ದೋಗುತ್ತೆ.
ಹ್ಞೂ ಹ್ಞೂ ನೋಡಿ, ಇಲ್ಲೇ ಅಣಬೆ ಇಲ್ಲೇ ಇದೆ ನೋಡಿ.
ನೋಡಿ, ಬಿದ್ದ ಇವೆಲ್ಲವೂ ಕೂಡ ಆ ಕೋಳಿ ಗೊಬ್ಬರವನ್ನು ನಾನು ಏನು ಮಾಡ್ತಿದ್ದಪ್ಪ, ನನಗೆ ಗೊತ್ತಿರಲಿಲ್ಲ ಅದು ಐಡಿಯಾ.
ಹ್ಞೂ ಹ್ಞೂ ಈ ಕೋಳಿಗಳು ಕೊಟ್ಟಿರೋದ್ರಿಂದನೇ ಈ ಥರ ಆಗಿದೆ ಅಂತ ಹೇಳ್ತಾ ಇದ್ದೀರಾ ನೀವು?
ಕೋಳಿ ಗೊಬ್ಬರನೇ ಅದು ಮುನ್ನ ತುಂಬ ಚೆನ್ನಾಗೇ ಇತ್ತು.
ಹ್ಞೂ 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 ಹ್ಞೂ
ಹೇಳಿರಲ್ಲ, ಯಾರೇ ಜನಗಳು ಬಂದು ವ್ಯಾಪಾರಗಾರರು ಕೋಳಿ ಗೊಬ್ಬರ ಬಿಟ್ರೆ ಹಂಗೆ ಬಂದ್ಬಿಡುತ್ತೆ ಹಿಂಗೆ ಬಂದ್ಬಿಡುತ್ತೆ ಅಂದ್ರಲ್ಲ, ನಾನು ನನ್ನ ತೋಟ ಹಿಂಗೆ ವೀಕ್ ಆಗೋದಲ್ಲ ಅಂದ್ಬಿಟ್ಟಿದ್ರೆ ನಾನು ನೈಸರ್ಗಿಕ ಕೃಷಿ ಬಿಟ್ಬಿಟ್ಟಿದ್ರೆ ಕೋಳಿ ಗೊಬ್ಬರನೂ ಕೂಡ ಕೊಟ್ಬಿಟ್ಟೆ, ರಾಸಾಯನಿಕ ಕೊಟ್ಬಿಟ್ಟೆ.
ಹ್ಞೂ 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 ಇದಕ್ಕೆ ಪರಿಹಾರ ಏನು ಮಾಡ್ಬೇಕು ಸರ್ ಇದಕ್ಕೆ?
ಈಗ ಅದು ನಿಜ ಅದು ಹೋಗಿಲ್ಲ. ನಾನು ಏನೆಲ್ಲ ಕೂಡ ಕೊಟ್ಟಿದ್ದೀವಪ್ಪ, ಅದು ಹೋಗಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಅದೇನೋ ಟೈಗೋಡರ್ಮನೋ ಅದೇನೋ ಸುಡಮನಸ್ ಏನೋ ಹೇಳ್ತಾ ಇದ್ದಲ್ಲ, ಎಲ್ಲನೂ ಕೂಡ ನಾವು ಬಿಟ್ಟಿದ್ದಾಯಿತು.
ಹಾಂ ಹೌದು. ಹ್ಞೂ
ಬೇವಿನ ಹಿಂಡಿನೂ ಕೂಡ ಕೊಟ್ಟಿದ್ದಾಯಿತು.
ಅಂದರೆ ಇದು ಇನ್ನೂ ಹರಡಿಲ್ಲ, ಇಲ್ಲ ಒಂದೊಂದು ಎರಡು ಮರಕ್ಕೆ ಆ ಥರ ಆಗಿದೆ.
ಅದು ಹೇಳೋದಲ್ಲ, ವರ್ಷಕ್ಕೆ ಐದು ಹತ್ತು ಹೋಗ್ತಾ ಇರ್ತೈತೆ.
ಹ್ಞೂ ಓಕೆ. ಇವಾಗ ಈ ಕೆಲ ಕೃಷಿ ಮಾಡಿದ್ರಲ್ಲ ಸರ್, ಇವಾಗ ರೈತರಿಗೆ ಮಾಡಬೇಕು ಅಂದರೆ ಇದರಲ್ಲಿ ಏನೋ ಸಮಸ್ಯೆಗಳು ಅಥವಾ ಏನಾದರೂ ಇದು ಎದುರಿಗಾಗುತ್ತಾ?
ಹ್ಞೂ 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 ಸಮಸ್ಯೆ ಸಮಸ್ಯೆ ಎಂಥದ್ದು ಇಲ್ಲಪ್ಪ.
ಎಲ್ಲ ಈಗಿನ ಕಾಲದಲ್ಲಿ ಏನಾಗುತ್ತೆ ಅಂದರೆ ಎಲ್ಲರೂ ಕೆಮಿಕಲ್ ಕೆಮಿಕಲ್ ಅಂತೇಳಿ ರಾಸಾಯನಿಕ ಯೂಸ್ ಮಾಡಿ ಆರೋಗ್ಯನ ಹಾಳು ಮಾಡ್ಕೊತಾ ಇದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಏನು ಅದನ್ನು ಯೂಸ್ ಮಾಡಿ ಭೂಮಿನೂ ಫಲವತ್ತತೆನೂ ಹಾಳು ಮಾಡ್ತಾಯಿದ್ದಾರೆ, ಭೂಮಿ ಮಣ್ಣು ಹಾಳು ಮಾಡ್ತಾ ಇದ್ದಾರೆ ಅಲ್ವಾ? ಇವಾಗ ನಮ್ಮ ರೈತರು ಆರ್ಗಾನಿಕ್ ಬರಬೇಕು ಅಂತ ತುಂಬ ಇದು ನಡೀತಾ ಇದೆ. ಇವಾಗ ಅವ್ರು ಬರಬೇಕು ಅಂದರೆ ಅವ್ರು ಯಾವ್ಯಾವ ಸಮಸ್ಯೆ ಎದುರಾಗುತ್ತೆ, ನೀವು ನಿಮ್ಮ ಅನುಭವದ ಪ್ರಕಾರ ಹೇಳಿ, ಯಾವ್ಯಾವ ಥರ ಏನೇನಾಗ್ಬೋದು, ಅವ್ರು ಬರೋದಕ್ಕೆ ಏನು ಸಜೆಷನ್?
ಎಲ್ಲಿಂದ ರಾಸಾಯನಿಕದಿಂದ ನೈಸರ್ಗಿಕ ಬರಬೇಕು ಅಂತಂದರೆ ಏನೇನು ಸವಾಲುಗಳನ್ನ ಎದುರಿಸ್ಬೇಕು ಅಂತ.
ಹಾಂ, ಬೇಸರ ಕೃಷಿ, ಹಾಂ ಹೌದು. ಹ್ಞೂ ಏನೇನು ಪ್ರಾಬ್ಲಮ್ ಆಗ್ಬೋದು ಅಥವಾ ಅವ್ರು ಬರೋ ರೈತರಿಗೆ ನಿಮ್ಮ ಸಜೆಷನ್ ಏನು, ಅದನ್ನು ಸ್ವಲ್ಪ ಹೇಳಿ ತಿಳಿಸ್ಕೊಂಡು ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಹ್ಞೂ ರಾಸಾಯನಿಕದಿಂದ ನೈಸರ್ಗಿಕ ಬರಬೇಕು ಅಂತ ಅಂದಾಗ, ಸಾವಯವಕ್ಕೆ ಬರಬೇಕು ಅಂತ ಅಂದಾಗ ನಿಮಗೆ ಖಂಡಿತ ಏನೂ ಲಾಸ್ ಆಗಲ್ಲ.
ಹ್ಞೂ
ಈಗ ಹೊಸ ಭೂಮಿ ತೊಗೊಂಡಿರ್ತಾರೆ, ಅದು ನೈಸರ್ಗಿಕವಾಗಿ ಮಾಡಬೇಕು ಅಂತ ಅಂದಾಗ ಸ್ವಲ್ಪ ಅದು ಸ್ಟಾರ್ಟಿಂಗ್ನಲ್ಲಿ ನೀವೇನು ಮಾಡಬೇಕು, ರಾಸಾಯನಿಕ ಕೊಟ್ಟಿರ್ತಾರೆ.
ಹ್ಞೂ ಸ್ಟಾರ್ಟಿಂಗ್ ಯಾವ ಥರ ಭೂಮಿ ಯಾವ ಥರ ಡೆವಲಪ್ ಮಾಡಬೇಕು? ಹ್ಞೂ
ರಾಸಾಯನಿಕ ಕೊಟ್ಟಿದ ತಕ್ಷಣ ನಾವು ಸ್ಟಾಪ್ ಮಾಡಿದಾಗ ಏನಾಗುತ್ತೆ ಅಂದರೆ ತಕ್ಷಣ ಅದು ಇಂಪ್ರೂವ್ಮೆಂಟ್ ಆಗಲ್ಲ.
ಹ್ಞೂ
ಇಂಪ್ರೂವ್ಮೆಂಟ್ ಆಗಬೇಕು. ನಾನೇನು ಮಾಡಿದೆ ಅಂದರೆ ಅದನ್ನು ತಕ್ಷಣ ಅದು ಇಂಪ್ರೂವ್ಮೆಂಟ್ ಆಗಲ್ಲ ಅಂತ ಗೊತ್ತಿತ್ತು. ಗೊತ್ತಿದ್ದಾಗ ನಾನೇನು ಮಾಡಿದೆ ಅಂದರೆ ಒಳಗಡೆ ಎಲ್ಲ ಒಂದು ಸ್ವಲ್ಪ ದ್ವಿದಳ ಧಾನ್ಯದ ಗಿಡವನ್ನು ಹಾಕ್ಲಿಕ್ಕೆ ಅಭ್ಯಾಸ ಮಾಡಿದೆ.
ಹ್ಞೂ
ಸ್ವಲ್ಪ ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ಲಿಕ್ಕೆ ಜಾಸ್ತಿ ಶುರು ಮಾಡಿದೆ.
ಹ್ಞೂ
ದೈಹಿಕವಾಗಿ ತ್ಯಾಜ್ಯ ಎಲ್ಲೆಲ್ಲಿ ಬಿದ್ದೀಯೋ ಅದನ್ನೆಲ್ಲ ತಗೊಂಬಂದು ಹಾಕ್ಲಿಕ್ಕೆ ಶುರು ಮಾಡಿದೆ.
ಹ್ಞೂ ಅಂದರೆ ಆಚೆ ಕಡೆ ಸಿಗೋ
ಯಾಕೆ ನನಗೆ ಇದರಲ್ಲೇ ನಾನು ಜೀವನ ನಡಿಬೇಕು, ಇದರಲ್ಲಿ ನಾನು ದುಡ್ಡು ಬರಲೇಬೇಕು.
ಹ್ಞೂ
ಬೇರೆಯವ್ರಿಗಾದರೆ ಅದು ತಡ್ಕೊಳ್ಳೋ ಶಕ್ತಿ ಇರುತ್ತೆ, ಒಂದಲ್ಲ ಮೂರು ವರ್ಷಕ್ಕಾದರೂ ಪರವಾಗಿಲ್ಲ, ನಿಧಾನಕ್ಕೆ ಡೆವಲಪ್ ಆಗಲಿ ಅಂತ ಅವ್ರು ಅನ್ಕೋಬೋದಪ್ಪ.
ಹ್ಞೂ ಹ್ಞೂ
ಈಗ ಇದರಲ್ಲೇ ಜೀವನ ಮಾಡಬೇಕು ಅಂತ ಅಂದಾಗ ಒಂದು ಸ್ವಲ್ಪ ಶ್ರಮ ಪಡಬೇಕಾಗ್ಬರ್ತದೆ. ಹೇಳೋದಲ್ಲ, ಒಂದು ಟೈಮ್ ನಾವು ಅಲಸಂಡೆ ಒಳಗಡೆ ದ್ವಿದಳ ಧಾನ್ಯದ ಗಿಡವನ್ನು ಹಾಕ್ಬಿಟ್ರೆ ಭೂಮಿ ಆಟೋಮೆಟಿಕಾಗಿ ಫಲವತ್ತತೆ ಆಗುತ್ತೆ.
ಹ್ಞೂ
ಒಂದು ಸ್ವಲ್ಪ ರಾಸಾಯನಿಕ ಇದು ಯಾವುದು ಹಾಂ ತ್ಯಾಜ್ಯ ಹಾಂ ಅದು ಪುಕ್ಕಟೆ ಪುಕ್ಕಟೆ ನೈಟ್ರೋಜನ್ ಅದು ಫಿಕ್ಸ್ ಮಾಡೇ ಮಾಡ್ತದೆಪ್ಪ ದ್ವಿದಳ ಧಾನ್ಯದ ಗಿಡಗಳು.
ಹ್ಞೂ ಅಂದರೆ ಅದೇ ತ್ಯಾಜ್ಯ ಬಿದ್ದು ಅದು ದ್ವಿದಳ ಧಾನ್ಯದಿಂದ ಹಾಂ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಅತಿ ಹೆಚ್ಚು ಅಲಸಂಡೆ ಹಾಕ್ಬಿಟ್ರು ಸಾಕು, ತಕ್ಷಣ ಬರುತ್ತೆ.
ಹ್ಞೂ
ಹಂಗಂತ ನಾವು ಅದು ಫಲವತ್ತತೆ ಆಗಲಿಕ್ಕೆ ಉಳ್ಳೆಲ್ಲ ಹಾಕಿ ಬೆಳೆಗಳು ಇಟ್ಟಾಗ ಒಂದು ಸ್ವಲ್ಪ ಇಳುವರಿ ಡೌನ್ ಆಗುತ್ತೆ ಸ್ಟಾರ್ಟಿಂಗ್ನಲ್ಲಿ.
ಹ್ಞೂ ಹ್ಞೂ
ಎರಡನೇ ವರ್ಷಕ್ಕೆ ಬಾಳೆನೇ ಹಾಕಿರ್ತಾರೆ ಅಂದ್ಕೊಳ್ಳಿ, ಬಾಳೆ ಹಾಕ್ತಾ ಫಸ್ಟ್ ವರ್ಷ ಒಂದು ಸ್ವಲ್ಪ ಕುಂಠಿತ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಭೂಮಿನಲ್ಲಿ ಒಂದು ಸ್ವಲ್ಪ ಮಲ್ಚಿಂಗ್ ಎಲ್ಲ ಜಾಸ್ತಿ ಸ್ಟೋರೇಜ್ ಆದಾಗ ಎರಡನೇ ಟೈಮ್ ಎರಡನೇ ಟೈಮ್ಗೆ ಅದು ಮತ್ತೆ ಇನ್ನೊಂದು ಎರಡು ಮೂರು ಕೆ ಜಿ ಐದು ಕೆ ಜಿ ಜಾಸ್ತಿ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಏನು ತಪ್ಪೇನಾಗಲ್ಲ. ನಮ್ದು ಏನು ಗೊತ್ತಾ, ಇವಾಗ ನೂರು ರೂಪಾಯಿ ಖರ್ಚು ಮಾಡಿ ನೂರ ಹತ್ತು ರೂಪಾಯಿ ಲಾಸೇನೆ.
ಹ್ಞೂ
ನಾವು ಏನು ಖರ್ಚು ಮಾಡಿದ್ರೆ ನೂರು ರೂಪಾಯಿ ಬಂದರೂ ಕೂಡ ಲಾಭನೇ.
ಹ್ಞೂ
ಅಂದರೆ ಇದು ಈ ಟೈಪ್. ಇವ್ರೇನು ಮಾಡ್ತಾರೆ, ಅಷ್ಟೆಲ್ಲ ಖರ್ಚು ಮಾಡಿಬಿಟ್ಟು ಹತ್ತು ರೂಪಾಯಿ ಲಾಭ ನೋಡಿರ್ತಾರೆ.
ಹ್ಞೂ ಹ್ಞೂ ಹೌದು.
ಅಂದರೆ ನಾವು ಇಲ್ಲಿ ಏನೂ ಖರ್ಚು ಮಾಡಿದ್ರೆ ಐವತ್ತು ರೂಪಾಯಿ ಬರಲಿ ನೂರು ರೂಪಾಯಿ ಬಂದರೂ ಕೂಡ ಸಾಲ ಇಲ್ವಾ?
ಹಾಂ ಹ್ಞೂ ಅಂದರೆ ಖರ್ಚಾಗುತ್ತೆ, ಅಂದರೆ ಖರ್ಚು ಕಮ್ಮಿ ಇರುತ್ತೆ. ಬಟ್ ಏನಂದರೆ ನಾವು ಸ್ವಲ್ಪ ವೆಯ್ಟ್ ಮಾಡಬೇಕು, ತಾಳ್ಮೆ ಇರಬೇಕಲ್ವಾ?
ಹ್ಞೂ ಅಷ್ಟು ಅಷ್ಟೇನೆ. ಈಗ ಇವರೇ ಮಾಡಿ ಯಾವುದೋ ಸಾಲ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಇಲ್ಲೇನೋ ದುಡ್ಡು ಸಾಲ ತೀರ್ಸ್ಬೇಕಂತ ಖಂಡಿತ ತೀರ್ಸೋಕೆ ಸಾಧ್ಯವಿಲ್ಲ.
ಹ್ಞೂ ಹ್ಞೂ ಹ್ಞೂ
ಖಂಡಿತ ಇವನು ಇವನು ಇಷ್ಟು ಮೇಂಟೆನ್ಸ್ ಮಾಡಲಿಕ್ಕೆ ತುಂಬ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿರ್ತಾನೆ.
ಹ್ಞೂ
ಮತ್ತು ಪೂರ ಭೂಮಿನೂ ಹಾಳಾಗಿರುತ್ತೆ, ಗಿಡನೂ ಹಾಳಾಗಿರುತ್ತೆ, ಮತ್ತೆ ನೆಕ್ಸ್ಟಿಗೆ ಅದು ಗೊನೆನೇ ಬಿಡಲ್ಲ. ಅದು ತರಕಾರಿನೂ ಕೂಡ ನಾವು ಒಳ್ಳೆ ಇಳುವರಿ ತಗೋಬೋದು.
ಹ್ಞೂ ಹೌದು. ಹ್ಞೂ
ಅಂದರೆ ಹೇಳದ್ನಲ್ಲ, ಇದು ಯಾವ್ಯಾವ ಗೊಬ್ಬರಗಳಿದೆಯಲ್ಲ, ರಾಸಾಯನಿಕ ಕೊಟ್ಟರು ಮಾತ್ರ ತರಕಾರಿ ಬರ್ತದೆ.
ಹ್ಞೂ
ನಾವು ಸಾವಯವ ಕೃಷಿನಲ್ಲಿ ನಾವು ಕೊಡೋಂಥ ಗೊಬ್ಬರದಲ್ಲಿ ಒಳ್ಳೆ ಇಳುವರಿ ತಗೊಳಕ್ಕಾಗಲ್ಲ ಅಂತ ಇರಲ್ಲ, ಅದು ಖಂಡಿತ ಸುಳ್ಳು.
ಹ್ಞೂ ಹ್ಞೂ
ಹೆಂಗೆ ಅಂತ ಹೇಳ್ತೀನಿ ಕೇಳಿ. ಇವ್ರು ಏನು ಮಾಡ್ತಾರೆ, ದನಿ ಗೊಬ್ಬರ ಕೊಡ್ತಾರೆ, ರಾಸಾಯನಿಕ ಕೊಡಲ್ಲ.
ಹ್ಞೂ
ದನಿ ಗೊಬ್ಬರ ಯಾವುದನ್ನು ಕೊಡ್ತಾ ಇದ್ದಾರೆ,
ಹ್ಞೂ ತಂದು ಕೊಡ್ತಾರೆ.
ಆ ದನಿ ಗೊಬ್ಬರ ಹಸಿ ಗೊಬ್ಬರವನ್ನು ಕೊಟ್ಟು ಅದು ಡೈಜೆಷನ್ನೇ ಆಗಿರಲ್ಲ, ಅದು ಆ ಕಳಿವಿಕೆನೇ ಆಗಿರಲ್ಲ, ಅದು ಕಳಿವಿಕೆನೇ ಆಗಿರಲ್ಲ.
ಹ್ಞೂ ಹಾಂ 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 ಕಳಿವಿ ಕಳಿವಿಕೆ ಆಗಿಲ್ಲ, ಹಾಂ ಕಳ್ತಿರಲ್ಲ.
ಆ ಗೊಬ್ಬರವನ್ನು ನೀವು ಹತ್ತು ಮಂಕ್ರಿ ಕೊಟ್ಟರು ಕೂಡ ಅದಕ್ಕೆ ಅಜೀರ್ಣನೇ. ಅದಕ್ಕೆ ಕರೆಕ್ಟಾಗಿ ಕಳ್ತಿರ್ತಕ್ಕಂಥ ಗೊಬ್ಬರವನ್ನು ಪ್ರಮಾಣ ಎಷ್ಟು ಕೊಡಬೇಕು, ಒಂದು ಕೆ ಜಿ ಕೊಡಬೇಕು ಅಷ್ಟೇ ಕೊಡಿ.
ಹ್ಞೂ ಹ್ಞೂ
ಮಾಮೂಲಿ ರಾಸಾಯನಿಕವನ್ನು ಕೊಟ್ಟಾಗ ಏನು ಇಳುವರಿ ಬಂತು, ಏನು ಗ್ರೀನರಿ ಬಂತು, ಅದೇ ಗ್ರೀನರಿ ಬರುತ್ತೆ. ಕಳ್ತಿರ್ತಕ್ಕಂಥ ಗೊಬ್ಬರ,
ಹ್ಞೂ
ಕಳಲಿರ್ತಕ್ಕಂಥ ಗೊಬ್ಬರವನ್ನು ನಿನ್ಗೆ ಎಷ್ಟು ಪುಟ್ಟಿ ಹಾಕಿದ್ರೂ ಕೂಡ ಅದಕ್ಕೆ ಅಜೀರ್ಣನೇ, ಗಿಡ ಬರ್ನ ಆಗುತ್ತೆ, ಈಟ್ ಇರ್ತದೆ ಒಳಗಡೆ ಅಲ್ವಾ.
ಹ್ಞೂ ಹ್ಞೂ ಹೌದು. ಹ್ಞೂ
ಈಗ ಅನ್ನ ಕರೆಕ್ಟಾಗಿ ಅನ್ನ ಸಾಂಬಾರು ಚಪಾತಿ ಜಾಸ್ತಿ ಬೆಂದೋಗಿದ್ರು ಕೂಡ ನೀವು ತಿನ್ನಲ್ಲ, ಕಂಟು ಬಂದಿರೂ ತಿನ್ನಲ್ಲ, ಕೊಳ್ತೋಗಿದ್ರು ಕೂಡ ತಿನ್ನಲ್ಲ ತಿನ್ನಲ್ಲ.
ಹ್ಞೂ ಅರ್ಧಂಬರ್ಧ ಬೆಂದಿದ್ದು ತಿನ್ನಲ್ಲ. ಹಾಂ
ಅದೇ ಥರನೇ ಗಿಡಗಳು ಕೂಡ ತಿಂತಕ್ಕಂಥ ಗೊಬ್ಬರ ಕರೆಕ್ಟಾಗಿ ಅದು ಡೈಜೆಷನ್ ಆಗಿ ಪಕ್ವವಾಗಿದ್ರೆ ಮಾತ್ರ ಗಿಡ ತಗೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಸಿ ಗೊಬ್ಬರವನ್ನು ನೀನು ಎಷ್ಟೇ ರೀತಿ ಕೊಟ್ಟರು ಕೂಡ ಈ ಅಣಬೆ ರೋಗಕ್ಕೆ ತುತ್ತಾಗಿದೆಯಲ್ಲ, ಆ ಥರ ಗಿಡ ಅನುಭವಿಸ್.
ಹ್ಞೂ ಹ್ಞೂ
ಅಷ್ಟು ಮೂಟೆ ಗೊಬ್ಬರ ಕೊಟ್ಟು ಅಷ್ಟು ತಿಪ್ಪೆ ಗೊಬ್ಬರ ಹೊಡೆದು ಇಳುವರಿ ಇಲ್ಲ.
ಹ್ಞೂ
ಏ ಇದರ ಸಾವಯವ ಕೃಷಿ ಮಾಡಬಾರ್ದು, ಹಾಕು ಡಿ ಎ ಪಿನ ಮತ್ತೊಂದು ಹದಿನೇಳು ಹದಿನೇಳು.
ಹ್ಞೂ ಹ್ಞೂ
ಈ ಟೈಪಲ್ಲಿ ನೀವು ಬೀಜ ನೆಡುವಾಗ ಕರೆಕ್ಟಾಗಿ ಆ ಗೊಬ್ಬರವನ್ನು ಸಂಸ್ಕರಣೆ ಮಾಡಿಕೊಂಡು ನೀಟಾಗಿ ನೀವು ಏನು ಕೊಡ್ತಿಲ್ಲ ರಾಸಾಯನಿಕವನ್ನು ಕೊಟ್ಕೊಂಡು ಬೀಜ ಬಿತ್ತನೆ ಮಾಡಿ ಅದೇ ಟೈಪಲ್ಲಿ ನೀವು ಇದು ಮಾಡಿ ಖಂಡಿತ ಬರ್ತದೆಪ್ಪ.
ಹ್ಞೂ
ಮತ್ತು ಗಿಡ ಬೆಳೆದಾಗ ಮತ್ತೆ ನೀವೇನು ಮಾಡ್ತೀರಾ, ರಾಸಾಯನಿಕವನ್ನು ಕೊಟ್ಟು ಮಣ್ಣೇರು ಹಾಕ್ತೀರಾ, ಮತ್ತೆ ಅದೇ ಥರ ಗೊಬ್ಬರವನ್ನು ಹದವಾಗಿರ್ತಕ್ಕಂಥ ಗೊಬ್ಬರವನ್ನು ಕೊಟ್ಟು ಮತ್ತೆ ಮಣ್ಣೇರು ಹಾಕಿ.
ಹ್ಞೂ ಹ್ಞೂ
ಖಂಡಿತ ಬರ್ತದೆ.
ಹ್ಞೂ ಹ್ಞೂ
ಇವ್ರು ಮಾಡ್ತಿರೋ ಆ ಗೊಬ್ಬರ ಸರಿಯಾಗಿ ಕಳ್ತಿರಲ್ಲ, ಅದು ಕೊಳೆಯೋದೆಲ್ಲ ಕಳ್ತಿರಲ್ಲ, ಅದು ಅದು ಕರೆಕ್ಟಾಗಿ ಡೈಜೆಷನ್ ಆಗಿ ಅದು ಆಗಿರಲ್ಲ.
ಕಲ್ತಿರ್ಬೇಕು. ಹೌದು. ಹ್ಞೂ ಹ್ಞೂ
ಆ ಗೊಬ್ಬರವನ್ನು ಕೊಟ್ಟಾಗ ಅದು ಡ್ಯಾಮೇಜ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಇನ್ನು ಔಷಧಿಗಳು ಯಾವ್ಯಾವ ಕೀಟಗಳನ್ನ ಸಾಯಿಸಲಿಕ್ಕೆ ನಾವೇ ತಯಾರು ಮಾಡ್ಕೊಳ್ತೀವಿ.
ಹ್ಞೂ
ತುಂಬ ತಾವು ಕೂಡ ತಿಳ್ಕೊಂಡಿದ್ದೀರ, ನಾವು ಕೆಲವು ಮೂಲಿಕೆಗಳಿಂದ ತಯಾರು ಮಾಡುವಂಥದ್ದು.
ಹ್ಞೂ
ಮೊದಲಿಗೆ ನಾನು ಮಾಡ್ತಾ ಇದ್ದಂಥ ಟೈಮಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಸುಭಾಷ್ ಪಾಳೇಕರ್ ತಿಳ್ಕೊಂಬಂದಾಗ ಅದನ್ನೆಲ್ಲ ನಾನು ಮಾಡಿ ಬ್ರಹ್ಮಾಸ್ತ್ರ ಅಂತೆ, ಅಗ್ನಿಅಸ್ತ್ರ ಅಂತೆ, ನೀಮಾಸ್ತ್ರ ಅಂತೆ, ಇವೆಲ್ಲನೂ ಕೂಡ ಮಾಡಿ ಮಾಡಿ ಎಲ್ಲಕ್ಕೂ ಲೇಬಲ್ ಹಾಕ್ಬಿಟ್ಟು ಹತ್ತತ್ತು ಲೀಟ್ರದ್ದು ಹತ್ತತ್ತು ಲೀಟ್ರ್ ಎಲ್ಲ ಹಾಕಿ ಮಡಿಬಿಟ್ಟು ಈ ಕಡೆ ಜಿನ್ನಾಗದ ಕಡೆ ಜನಗಳು ಬಂದು ಅವರೆಲ್ಲ ಕಬ್ಬು ಮಾಡೋರು.
ಹೌದೌದು. ಹ್ಞೂ ಹ್ಞೂ ನಿಮ್ಮ ಹತ್ರ ಹೌದು.
ಅವಾಗ ಕಬ್ಬು ಬೆಲ್ಲವನ್ನು ಬೆಲ್ಲವನ್ನು ನನಗೆ ಜೀವಾಮೃತಕ್ಕೆ ಹಾಕೋದು, ತುಂಬ ಬೆಲ್ಲ ಸ್ಟಾಕ್ ಇರೋದು ಅವಾಗ.
ಹ್ಞೂ ಹ್ಞೂ
ನಾನು ಇದನ್ನು ಕೊಡ್ತಾ ಇದ್ದೀನಿ ಕ್ಯಾನನ್ನು ಸ್ಟಾರ್ಟಿಂಗ್.
ಹ್ಞೂ ಹ್ಞೂ
ಅಂದರೆ ಮಧ್ಯದ ನಾನು ತುಂಬ ವರ್ಷ ಇರಲಿಲ್ಲ ಇಲ್ಲಿ, ಇದೇ ತಪ್ಪಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ನಾವು ಇಲ್ಲಿ ಇರಬೇಕಾಗಿದ್ದು, ತುಂಬ ರೈತಗಳಿಗೆ ಉಪಯೋಗ ಆಗಿರೋದು ಅವಾಗ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾವು ಗೊಬ್ಬರವನ್ನು ರಾಸಾಯನಿಕದಿಂದ ಸಾವಯವದಲ್ಲಿ ಈ ಟೈಪ್ ಗೊಬ್ಬರವನ್ನು ನಾವು ಕೊಡಬೇಕು.
ಹ್ಞೂ ಹ್ಞೂ ಓಕೆ. ನೀವು ಇಲ್ಲದಿರೋಕೆ ಮುಂಚೆ ಇದನ್ನ ತೋಟದ ಯಾರು ನೋಡ್ತಾ ಇದ್ರು?
ಅದೇ ಹೇಳಿದ್ನಲ್ಲ, ಏನೇ ಕೆಲಸ ಇಲ್ಲ, ಬರೀ ನೀರು ಕಟ್ಟೋದಷ್ಟೇ ಅಷ್ಟೇ ಕೆಲಸ.
ಹ್ಞೂ
ಆ ಬೇಲಿ ಒಂದು ರೆಡಿ ಮಾಡ್ಕೊಳ್ರೋ, ಈ ವಾಲ್ಗಳನ್ನು ಕರ ಮೊದಲಿಗೆ ಡ್ರಿಪ್ ಕೈನಲ್ಲಿ ನೀರು ಹಾಯಿಸೋರು, ಡ್ರಿಪ್ ಎಲ್ಲ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಓಡಾಡೋ ರೋಡನ್ನು ನೀಟಾಗಿ ಮಾಡ್ಕೋತಾರೆ ನೋಡಿ, ಆ ಬಿದ್ದಿರೋ ಗರಿ ಎತ್ತ ಹಾಕಲ್ಲ, ಆ ಬಿದ್ದಿರೋ ಗರಿನ ಆ ಕ್ಷಣದಲ್ಲೇ ಅದಕ್ಕೆ ಟಾಕ್ ಹಾಕಲ್ಲ, ಹಂಗೆ ಬಿಟ್ಟು ಬಿಡ್ತಾರೆ.
ಹ್ಞೂ ಹ್ಞೂ
ಯಾಕೆ ಅವನ್ನ ಬೈತೀನಿ ಅಂತಂದರೆ, ಇದು ಇವ್ರು ರೈತರು ಮಕ್ಕಳಾಗಿ ಇವ್ರು ಏನೂ ಕೆಲಸ ಮಾಡಲ್ವಲ್ಲ ಅಂತ ನನ್ನ ಬೈಯತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ನೋಡಿ, ನಾನು ಇಷ್ಟೆಲ್ಲ ಬಿಳಿ ಬಟ್ಟೆ ಹಾಕಿದ್ರು ಕೂಡ ನಾನು ಏಟು ದೊಡ್ಡ ವರ್ಕ್ ಮಾಡ್ತೀನಿಪ್ಪ ಸತ್ಯವಾಗ್ಲೂ.
ಹ್ಞೂ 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 ಹ್ಞೂ
ಮತ್ತು ಸಂಜೆ ಆರು ಗಂಟೆಗೆ ನಾನು ಸ್ನಾನ ಮಾಡೋದು, ನನ್ನ ಬಟ್ಟೆ ನಾನೇ ತೊಳ್ಕೊಳ್ತೀನಿ.
ಹ್ಞೂ
ನಾನು ಪ್ಯಾಕೆಟ್ ಜೋಡಿಸ್ಬೇಕಾದ್ರೆ ನಾನು ಪ್ರತಿಯೊಂದು ಕೆಲಸದಲ್ಲೂ ಕೂಡ ಒಂದು ಸ್ವಲ್ಪ ನನಗೆ ತೃಪ್ತಿ ಆಗಬೇಕು ಆ ಕೆಲಸ. ಅದು ಯಾರೋ ಹಿಂಸೆಗೆ ಟೆನ್ಷನ್ ಯಾವ ಕೆಲಸನೂ ಕೂಡ ನೀವು ಮಾಡಬಾರ್ದು.
ಹ್ಞೂ ಹ್ಞೂ
ಟೆನ್ಷನ್ ನೀವು ಏನು ಕೆಲಸ ಮಾಡ್ತೀರ ಖಂಡಿತ ನೀವು ಸಕ್ಸಸ್ ಆಗಲ್ಲ, ಲಾಭನೂ ಕೂಡ ಬರಲ್ಲ. ಪ್ರೀತಿಯಿಂದ ಕೆಲಸ ಮಾಡಬೇಕು,
ಹ್ಞೂ ಪ್ರೀತಿಯಿಂದ ಆತ್ಮತೃಪ್ತಿಯಿಂದ ಮಾಡು.
ಪ್ರೀತಿಯಿಂದ ಕೆಲಸ ಮಾಡಬೇಕಪ್ಪ.
ಹ್ಞೂ
ನೀವು ಟೆನ್ಷನಿಂದ ಯಾವ ಕೆಲಸ ನೀವು ಮಾಡ್ತೀರೋ ಅಪಾಯಕ್ಕೆ ಕಾರಣ.
ಹ್ಞೂ ಹ್ಞೂ
ಡ್ರೈವಿಂಗ್ ಆಗ್ಬೋದು, ಎಲ್ಲ ವ್ಯವಹಾರಗಳು ಕೂಡ ಆಗ್ಬೋದು.
ಹ್ಞೂ ಏನೇ ಕೆಲಸ.
ಅನುಭವ ಇಲ್ಲದ್ರೆ ಯಾವ ಕೆಲಸನೂ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಞೂ
ಅವ್ರು ಯಾರೋ ಮಾಡ್ತಾರೆ ನಾನು ಮಾಡ್ಬೇಕು, ಅಪ್ಪನ ಹತ್ರ ದುಡ್ಡು ಇಸ್ಕೊಂಡು ವ್ಯವಹಾರ ಮಾಡೋಕ್ಕೆ ಇವನೇ ಬೇಕಾ?
ಹ್ಞೂ
ಅನುಭವ ಮಾಡಿಕೊಂಡು ಯಾವ ದುಡ್ಡು ಬೇಕಿಲ್ಲ, ಅನುಭವ ಹೊಂದಿದ್ರು ಸಾಕು, ಖಂಡಿತ ಶೂನ್ಯ ಬಂಡವಾಳದಲ್ಲಿ ನೀವು ಕೃಷಿನ ನೀವು ಮಾಡ್ಬೋದಪ್ಪ.
ಹ್ಞೂ ಹ್ಞೂ ಹ್ಞೂ
ಶೂನ್ಯ ಬಂಡವಾಳ ಈ ಜೆ ಸಿ ಬಿ ಇಲ್ಲ ಮತ್ತೊಂದಿಲ್ಲ, ಎಲ್ಲವೂ ಕೂಡ ಉಚಿತವಾಗಿ ಆಗ್ತಾ ಇದೆಯಲ್ಲ ಕೆಲಸ, ಇನ್ನೇನು ಬೇಕಪ್ಪ?
ಹ್ಞೂ ಹೌದು. ಹ್ಞೂ ಉಳುಮೆ ಇಲ್ಲ, ಜೆ ಸಿ ಬಿ ಇಲ್ಲ, ಏನಿಲ್ಲ.
ಹಾಗೆ ಕಡಿಮೆ ಇಲ್ಲ, ರಾಸಾಯನಿಕ ಇಲ್ಲ,
ಇಲ್ಲಿ ಎರೆಹುಳು ಎಲ್ಲ ಇಂಪ್ರೂವ್ ಚೆನ್ನಾಗಿದೆ ಸರ್.
ಚೆನ್ನಾಗಾಗಿದೆಯಪ್ಪ.
ಹ್ಞೂ ಹ್ಞೂ
ಇಲ್ಲಂತೂ ಯಾಕೆ ರಾಸಾಯನಿಕ ಎಲ್ಲಿ ಬೀಳಲ್ವೋ, ಎಲ್ಲಿ ತ್ಯಾಜ್ಯ ಇರುತ್ತೋ, ತ್ಯಾಜ್ಯ ಅಂದರೆ ಈ ಕಳೆ ಇರ್ತದೋ, ಸಮೃದ್ಧಿ ಜೀವಾಣುಗಳು ಇರ್ತವೆ.
ಹ್ಞೂ ಹ್ಞೂ ಓಕೆ.
ಯಾಕೆಂದರೆ ಅಲ್ಲಿ ಈಗ ನಮ್ಮ ರೈತರುಗಳು ಏನು ಮಾಡ್ತಾರೆ ಅಂದರೆ, ಎರೆಹುಳುಗಳನ್ನು ಅವ್ರು ಹೆಂಗಿರ್ಬೇಕಪ್ಪ ಅಂದರೆ, ಎರೆಹುಳುಗಳಿಗೆ ಬೆತ್ತಲೆ ಇರಬಾರ್ದು. ಬೆತ್ತಲೆ ಇರೋ ಏನು ವರ್ಕ್ ಮಾಡಲ್ಲ, ಆಳ್ಕೊಂಡು ಹೋಗ್ತವೆ.
ಹೌದು.
ಈ ಥರ ನೆರಳಿನ ಆಶ್ರಯ ಇರಬೇಕು. ಈ ಕಳೆಗಳು ಯಾವಾಗ ಸಮೃದ್ಧಿಯಾಗಿ ಬೆಳ್ಕೊಳ್ತದೋ, ಸನ್ಲೈಟ್ ಯಾವಾಗ ಆ ಜೀವಾಣುಗಳ ಮೇಲೆ ಬೀಳಲ್ವೋ ತನ್ನಟ್ಟಿಗೆ ತಾನೇ ಅವಾಗ ನೀವು ನೋಡ್ಬೋದು.
ಹ್ಞೂ ಡೈರೆಕ್ಟ್ ಬಿಡಲ್ಲ. ಹ್ಞೂ
ಬೆಳಗ್ಗೆಗೆ ಬಂದು ಎಲೆಗಳೆಲ್ಲ ಓಪನ್ ಮಾಡಿದಾಗ ರೊಟೇಷನ್ ಹೆಂಗೆ ಮಣ್ಣೆಲ್ಲ ತಂದು ಈ ಈ ರಾಗಿ ಜರಡಾಡೋದು ಹೋಲ್ಸ್ ಇರ್ತಾವಲ್ಲ, ಆ ಥರ ಮಾಡಾಕ್ಬಿಡ್ತವೆ ಅವು.
ಹ್ಞೂ ಹ್ಞೂ ಹ್ಞೂ
ಅವು ಎಷ್ಟಡಿ ಮಾಡ್ತವೆ ನಿಜ ಹೇಳಬೇಕು. ನೀನು ಟ್ರಾಕ್ಟರ್ನಲ್ಲಿ ದಮ್ಮಸ್ ಮಾಡಿ ರೂಟೆಲ್ಲ ಕಿತ್ತಾಕಿ ಒಂದು ಅರ್ಧ ಅಡಿ ಕೀಳ್ತೀಯ. ಅವು ಟ್ವೆಂಟಿ ಫೋರ್ ಅವರ್ಸು ಎಂಟರಿಂದ ಒಂಬತ್ತು ಅಡಿವರೆಗೂ ಉಳುಮೆ ಮಾಡ್ಕೊಂಡು ಹೋಗ್ತಾ ಇರ್ತಾವಲ್ಲ
ಹ್ಞೂ ಹ್ಞೂ ಹೌದು ಹೌದು.
ಅಂತ ಈ ಥರ ತ್ಯಾಜ್ಯ ಮ ಮರೆಯಾಗಿರ್ಬೇಕಪ್ಪ.
ಹ್ಞೂ ಹ್ಞೂ ಇಷ್ಟೊತ್ತು ನಮಗೆ ಸಾವಯವ ಕೃಷಿಯ ಬಗ್ಗೆ ಅವ್ರು ಮಾಡ್ತಾ ಇರೋ ಎಲ್ಲ ತರಹ ತೋಟಗಾರಿಕೆ ಬೆಳೆ ಹಾಗೂ ಹಣ್ಣುಗಳ ಬೆಳೆ ಯಾವ್ಯಾವ ಥರ ಸ- ಸಮಗ್ರ ಕೃಷಿಯನ್ನು ಮಾಡ್ತಾಯಿದ್ದಾರೆ, ಆ ಒಂದು ಮಾಹಿತಿಯನ್ನು ನಮ್ಮ ರೈತರಿಗೆ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
ಇವನ್ನೆಲ್ಲ ಬರ್ನ್ ಮಾಡಬಾರ್ದು.
Thank you sir, thank you, thank you ವೀಕ್ಷಕರೇ, ಧನ್ಯವಾದಗಳು.